ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ನಾ ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನಲ್ಲಿ ಹಾಗೂ ಜಿನ್ನೂರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುದು ಇದು ಗೈರಾನಗುಡ್ಡ. ಇಲ್ಲಿ ಸಾಕಷ್ಟು ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಜನರ ಕೆಲಸ ಮಾಡ್ತಾ ಇದ್ದಾರೆ. ಇದು ಒಳ್ಳೆ ಕೆಲಸ. ಆದ್ರೆ ಇಲ್ಲಿ ಏನ್ ಸಮಸ್ಯೆ ಆಗ್ತಾ ಇದೆ ಮನೆ?
ನಮ್ಗೆ ನೆಲ ಕಡೆ ಸಮಸ್ಯೆ ಐತ್ರಿ.
ಅಂದ್ರೆ ನೆಲ ಕಡಿದಂದ್ರೆ ಏನ್ ಸಮಸ್ಯೆ?
ಅದು ಕಲ್ಲು ಭಾಳ ಐತ್ರಿ.
ಕಲ್ಲು ಭಾಳ. ಹೋ ಹೋ. ಅಂದ್ರೆ ಒಂದು ದಿನಕ್ಕೆ ಎಷ್ಟು ಕಡಿಬೇಕಂತ ಕೊಟ್ರಿ ನಿಮ್ಗೆ?
ಮೂರು ಫೂಟ್ ಅಂದಾರ್ರಿ ಅವ್ರು, ನಮ್ಗೆ ನೀಗ್ವಲ್ರಿ ಅದು ಕೆಲಸ.
ಹಾ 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 ನೀವು ತಿಳಿಸಿದ್ರಿ ಅವ್ರಿಗೆ ಏನ್ರ ಈಗ ಅಧಿಕಾರಿಗಳಿಗೆ?
ಹೇಳೇವ್ರಿ ಹೇಳೇವ್ರಿ.
ಏನಂದ್ರಿ?
ಅವರು ಮತ್ತು ಎರಡು ಫೂಟ್ ಎರಡೂವರೆ ಫೂಟ್ರ ಕಡಿ ಅಂತಾರೆ, ನಮಗಾರ ನೀಗ್ವಲ್ರಿ ಅದು ಕೆಲಸ.
ಈಗ ಹಿಂಗೆ ಎರಡು ಫುಟ್, ಹಿಂಗೆ ಎರಡು ಫುಟ್ ಏನ್ರಿ? ಇನ್ನು ತೆಗ್ಗ ಎರಡು ಫುಟ್,
ಎಲ್ಲ ಹಂಪ್ ಚೌಕ್.
ಹಮ್ಮ ಚೌಕ್ ಮೂರು ಫುಟ್, ಹಿಂಗೆ ಮೂರು ಹಿಂಗೆ ಮೂರು ಕಡೆ ಅಂತಾರೆ. ಕಡೆಗೆ ಲಾಸ್ಟ್ ಎರಡು ಎರಡು ಕಡೆ ಅಂತಾರೆ.
ಎರಡು ಎರಡು ಕಡೆ.
ನೀವೇನು ಹೇಳಿದ್ರಿ ಅದಕ್ಕೆ?
ನಮ್ಗೆ ನೀಗ್ವಲ್ರಿ ಆ ಕೆಲಸ ಹೆಂಗೆ ಮಾಡೋಣ ಅಂತ ಕೇಳೇವ್ರಿ ಅವ್ರು.
ಏನು ಉತ್ತರ ಕೊಟ್ರಿ?
ಅವರು ಎರಡೂವರೆಯಾರ ಕಡಿ ಅಂತಾರ್ರಿ, ನಮಗಾರ ಅದು ಸಾಗಿ ಬರವಲ್ರಿ.
ಹ್ಞೂ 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 ಆಯ್ತು ಆಯ್ತು.
ಮಾತಾಡ್ಲಿ.
ಈ ಕೆಲಸ ಯಾವ ರೀತಿ ನಿಮ್ಗೆ ಅನುಕೂಲ ಮಾಡಿಕೊಟ್ಟಿದೆ ಸರ್ಕಾರ, ಆದ್ರೆ ಯಾವ ರೀತಿ ನಿಮ್ಗೆ ಅನುಕೂಲ ಆಗಿದೆ ರೀ?
ನಮ್ಗೆ ನೀರು ಇಲ್ರಿ ಕುಡಿಯಾಕ. ಮತ್ತು ರೀ ಇವು ಕಲ್ಲು ಹತ್ತಾವ, ಗುಳಿಗೆ, ಎಣ್ಣೆ, ಕಾಲಿಗೆ ಮುಳ್ಳು ಪಳ್ಳು ಬಡದ್ರೆ ಮಲಾಮ್ ರೀ.
ಗುಳಿಗೆ ಪಳಿಗೆ ಏನಿಲ್ಲ, ಇಲ್ಲಿ ನೀರಿಲ್ಲ ಕುಡಿಯಾಕಂತ ಹೇಳ್ರಿ.
ಮತ್ತು ನೀರು ಕುಡಿಯಾಕ ನಮ್ಗೆ ಊರು ದೂರ ಆಕತಿ, ಬಾವಿ ಇಲ್ಲ, ನಳ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ
ಒಂದು ಆಳ ನೀರಿಗೆ ಬಿಡ್ಬೇಕು ರೀ.
ಹ್ಞೂ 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 ಮತ್ತು ಕುಡಿಯೋಕೆ ನೀರಿಲ್ಲ, ಮತ್ತೆ ಹೆಂಗೆ ಮಾಡ್ತೀರಿ ನೀವು?
ಮತ್ತು ರೀ ನಾವು ಏನು ರೀ ಇಲ್ಲೇ ಒಂದೊಂದು ಬಾಟ್ಲಿ ತುಂಬ್ಕೊಂಬಂದಿರ್ತೇವೆ ರೀ, ಅವು ಸಾಲಂಗಿಲ್ಲ ನೀರು.
ಹ್ಞೂ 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 ಹ್ಞೂ
ಮತ್ತು ರೀ ಈಗ ನೀವು ನಮ್ಗೊಂದು ಆಳು ಕೊಡಿರಿ ನೀರಿಗೆ.
ಇಲ್ಲೇ ಎಲ್ಲಾರ ಗುಂಡ್ಯಾನೋದು ಕುಡಿಬೇಕ್ರಿ ನೀವು?
ಎಲ್ಲಿ ಗುಂಡ್ಯಾಗ ರೀ ಜಡ್ಡ ಬಂತಂದ್ರೆ ಏನು ಮಾಡೋದು ರೀ ಯಾವಾಗ ರೀ?
ಗುಂಡ್ಯಾನು ಕುಡಿದ ಕಡೆ ಜಡ್ ತೊಗೊಂಡು ಹೋಗ್ರಿ ಮನೆ ಕಡೆ ಅನ್ನಾರ ಇವ್ರು.
ಹೌದ್ರಿ?
ಹ್ಞೂ ರೀ.
ಹೋ ಹೋ ಹೋ.
ಮತ್ತು ರೀ
ಅಲ್ಲ, ಇದು ಅಧಿಕಾರಿಗಳ ಗಮನಕ್ಕೆ ತೊಗೊಂಡೋಗಿದ್ರಿ, ಏನಂತಾರ್ರಿ?
ಹ್ಞೂ ರೀ. ಅವ್ರು ರೀ ಈಗ ಎರಡೆರಡು ಫೂಟ ಕಡಿ ಅಂತಾರೆ ರೀ, ನಮಗೂ ಅರವತ್ತು ವರ್ಷ
ಅಲ್ಲಲ್ಲ, ಕುಡಿಯಾಕ ನೀರಿಲ್ಲ ಅಂದಾಗ ಏನು ಹೇಳಿದ್ರಿ ನಿಮ್ಗೆ?
ಮೇಡ್ಸಿಗೆ ಹೇಳ್ರಿ ಅಂತಾರೆ ರೀ.
ಹಾಂ ಹಾಂ
ಮೇಡ್ಸಿಗೆ ಹೇಳಬೇಕಂತಂದ್ರೆ ಮೇಡ್ಸ ಮಾಡ್ಕೊಂಡಿಲ್ಲ ರೀ ಇನ್ನೂ.
ಮೇಡಸ್ ಎಲ್ಲಿದಾರ್ರಿ ಈಗ? ಮಾಡ್ಕೊಂಡಿಲ್ರಿ? ಹಾಂ, ಕೆಲಸ ಮಾಡಾಕತ್ತಿದ್ರಿ, ಒಳ್ಳೆ ಕೆಲಸ. ಜಿನ್ನೂರು ಗ್ರಾಮ ಪಂಚಾಯತಿ ಒಂದು ಒಳ್ಳೆ ನಿಮ್ಗೆ ಕೆಲಸ ಕೊಟ್ಟಿದೆ. ಏನ ನಿಮಗೆ ಇಲ್ಲಿ ಕೊರತೆಗಳೇನಾಗಿದೆ?
ನೀರಿಲ್ರಿ ಇಲ್ಲಿ ಸಪ್ಲೈಕ ಕುಡಿಲಿಕ್ಕೆ.
ಹ್ಞೂ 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 ಹ್ಞೂ
ಇವರು ಇಂಜಿನಿಯರ್ ಎರಡು ಫುಟ್ ಮೂರು ಫುಟ್ ತೆಗಿ ಅಂತಾರೆ.
ಹ್ಞೂ
ಇಲ್ಲೇ ತೆಗಿಯಕ್ಕೆ ಆಗೋಲ್ಲ, ಮಟ್ಟಿ ಕಲ್ಲು ಹತ್ತತಿ, ಗುಡ್ಡಗಡ ಇದೆ.
ಹ್ಞೂ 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 ಹ್ಞೂ
ಇಲ್ಲಿ ಎಲ್ಲ ಭಾಳ ಬಿಸಿಲು ತಾಪತ್ರ ಐತಿ, ಸಮಸ್ಯೆ ಐತಿ.
ಹ್ಞೂ ಹ್ಞೂ
ಮೇಡ್ಸ್ಗಳಿಗೆ ನೀರು ತಂದು ಕೊಡಂತಾರೆ, ಅವ್ರ ಕೆಲಸ ಅವ್ರು ಮಾಡೋದಾರ ಇರ್ತೈತಿ. ಇಲ್ಲಿ ನೀರಿನ ಸೌಲಭ್ಯ ಇಲ್ಲ.
ಹ್ಞೂ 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 ಹ್ಞೂ
ಒಂದು ವಾರ ಆತ ಅವರು ಇನ್ನೂ ಹೊಳ್ಳಿ ಎಮ್ I ಸಿನ ಮಾಡಿಲ್ರಿ.
ಹಾಂ ಹಾಂ ನೀವು ಅಧಿಕಾರಿಗಳು
ನಾಳೆಯಿಂದ ನಾವು ಕೆಲಸ ಮಾಡ್ಬೇಕಂದ್ವಿ, ಈಗ ಹಿಂದಿನ ಮಾಡಿ
ಎನ್ ಎಮ್ ಆರ್
ಏನು ಕೆಲಸ ಮಾಡ್ಬೇಕಂದ್ರೆ
ನಾಳೆ ನಮ್ಗೆ ಕೆಲಸ ಬೇಕು.
ನಾಳೆಯಿಂದ ನಮ್ಗೆ ಕೆಲಸ ಬೇಕಂತ ಕೇಳಿದ್ವಿ, ಅವರು ಇನ್ನೂ ಮಾಡಿಲ್ಲ.
ನಾಳೆಗೆ ಕೆಲಸ ಕೊಡ್ರಿ.
ಎಷ್ಟು ಜನ ದುಡಿಯಾಯ್ತಿರಿ?
ಇಪ್ಪತ್ತೆಂಟು ಜನ
ಇಪ್ಪತ್ತು ಮಂದಿ ಏ ಐವತ್ತು.
ಮೂವತ್ತು ಐವತ್ತು.
ಐವತ್ತು ಜನ, ಇಪ್ಪತ್ತೆಂಟರಿಂದ ಐವತ್ತು ಜನ ಐತಿ.
ಮತ್ತೆ ಕುಡಿಯಾಕ ನೀರು ಐವತ್ತು ಜನಕ್ಕೆ ಮತ್ತೆ ಹೆಂಗೆ ಹೆಂಗೆ ಕಂಟ್ರೋಲ್ ಮಾಡ್ತೀರಿ ನೀವು?
ಅವರು ಮನಿಂದ ಒಂದೊಂದು ಲೀಟ್ರ್ ತರ್ತಾರೆ, ಆಗಿ ಬಿಡ್ತಾವೆ, ಬಾಯಿ ಹರ್ಸ್ಕೊಂಡು ನಿಲ್ತಾರೆ.
ಮತ್ತೆ ಗುಳಿಗೆ ಕೊಡ್ಬೇಕಂತ ಐತಿ ನಿಮ್ಗೆ?
ಇಲ್ಲೇ ಗಿಡದ ನ್ಯಾಳಿಗೆ ಹೋಗಿ ಕೊಡ್ತಾರೆ. ಗುಳಿಗೆ ಮಲಾಮು ಏನಿಲ್ಲ.
ಗುಳಿಗೆ ಎಣ್ಣೆ ಕೊಡ್ಬೇಕು.
ಅರವತ್ತು ವರ್ಷದವರೆಲ್ಲ ಮುಳ್ಳು ಪಳ್ಳು ಚುಚ್ಕೊಂಡು ನನಗೆ ಆದಾತ ಇದಾತಂತ ಗಿಡಕ್ಕೆ ಹೋಗಿ ಕುಂಡ್ತಾವೆ,
ಹಾಂ,
ಕೈಗೆ ಅದು ಮುಳ್ಳದು ಬಡ್ದಾವ್ರಿ ಮೊನ್ನೆ.
ಕಡಿವಾಲು ಬಿಡವಾಲು ಇವೆಲ್ಲ ಸಮಸ್ಯೆ ಆಗೈತಿ ಇಲ್ಲಿ ಜನರಿಗೆ.
ಮಲಾಮೇನು ಇಲ್ಲ, ಗುಳಿಗಿನೂ ಇಲ್ಲ, ಏನಿಲ್ರಿ.
ಅವರೆಲ್ಲ ಒಂದು ಮೂರು ಜನ ಮನ್ಯಾಗ ಉಳ್ದಾರ ಈಗ, ಅವ್ರು ಬಂದಿಲ್ಲ ಇವತ್ತು.
ಕಾಲಿಗೆ ಅವ ಮನೆ ಕಟ್ಟಿಗೆ ಕೊರ್ದು ಬಿಟ್ಟಾವ್ರಿ ಅವು.
ಹ್ಞೂ
ಮನ್ಯಾಗ ಅದಾರ್ರಿ ಅವ್ರು. ಅದಕ್ಕೆ ರೀ ಈಗ ಏನು ಎರಡು ಫೂಟ್ ಗುದ್ದು ತೆಗಿ ಅಂತಾರ್ರಿ. ಕಲ್ಲು ನೆಲ ಅದಾವು, ಮಟ್ಟಿ
ಈಗ ಇಂಜಿನಿಯರ್ ಬರ್ತಾನ?
ಬಂದಾರ ನಿನ್ನೆ.
ಬಂದಿರ್ತಾರ್ರಿ.
ಬಂದು ಹೋಗ್ಯಾರ, ಇನ್ನೂ ತೆಗಿ ಅಂತಾರ.
ಎಲ್ಲಿದಾರ ಈಗ? ಇನ್ನು ಬಂದಿಲ್ಲಲ್ರಿ ಇನ್ನೂ?
ಬಂದು ಹೋಗ್ಯಾರ.
ನೀನು ಬಂದಾಗ
ಇಲ್ಲ, ಈಗ ಬರ್ಬೇಕ ಅವ ಇವತ್ತು.
ಇವತ್ತು ಬಂದಿಲ್ಲ ನೋಡ್ರಿ.
ಈಗ ಬರ್ತಾನೆ ಅಂತ ಹೇಳಿ ಈಗ ನಾನು ಫೋನ್ ತೆಗಿಲಿಲ್ಲ. ಏನು ಹೇಳ್ತೀರಿ ಅದಕ್ಕೆ ಈಗ?
ನಾಳೆ ಬರ್ತಾರೆ, ನಾಳೆ ಬರ್ತಾರೆ ರೀ ಇವತ್ತು.
ನಾಳೆ.
ನಾಳೆ ಬರ್ತಾರೆ?
ಹ್ಞೂ ರೀ,
ದಿನ ಬರ್ಬೇಕಂತ ರೂಲ್ಸ್ ಇಲ್ಲ ಅವ್ರದ್ದು?
ದಿನ ಬರ್ತಾರೆ ರೀ.
ಮತ್ತೆ ಇವತ್ತು ಯಾಕೆ ತಪ್ಸ್ಯಾರ್ರಿ?
ಈಗ ಬರ್ತೀವಿ ಅಂದಾರ್ರಿ, ಏನು ಮಾಡ್ತಾರೇನು ರೀ ಸರ್.
ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನಲ್ಲಿ ಇಂಥದ್ದೊಂದು ಒಳ್ಳೆ ಗ್ರಾಮ ಪಂಚಾಯತಿ, ಒಳ್ಳೆ ಅಂತೇಳಿ ಹೆಸರು ಪಡೆದಂತ ಕಲಘಟಗಿ ತಾಲೂಕಿನೊಳಗ ಮಲಕಿನ ಜಿನ್ನೂರು ಗ್ರಾಮ ಪಂಚಾಯತಿ. ಆದ್ರೆ ಸಮಸ್ಯೆ ಒಂದಾಗಿದ್ದ ಜನರಿಗೆ ಸರಿಯಾಗಿ ಇಲ್ಲೇ ನೀರಿಲ್ಲ, ಗುಳಿಗೆ ವ್ಯವಸ್ಥೆ ಇಲ್ಲ ಅಂತೇಳಿ ಇಲ್ಲಿ ಜನರು ಹೇಳ್ತಾರೆ. ಅದಕ್ಕೆ ಇದನ್ನ ಸಂಬಂಧಪಟ್ಟಂತ ಅಧಿಕಾರಿಗಳ ಇಮಿಡಿಯೇಟಿ ಬಂದು ಅವರಿಗೆ ನೀರಿನ ವ್ಯವಸ್ಥೆ, ಗುಳಿಗೆ ವ್ಯವಸ್ಥೆ, ಅವ್ರಿಗೆ ಮುಂದೆ ಮತ್ತೆ ಕೆಲಸ ಬೇಕಂತ ಅವ್ರನ್ನ ಮಾಡಿಕೊಡ್ಬೇಕಂತೇಳಿ ನಮ್ಮ ವಾಹಿನಿಯ ಮುಖಾಂತರ ನಮಸ್ಕಾರ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.